ಒಲೆ ಒಲೆಯ ಇಲ್ಲದ ನಾದಕ್ಕೆ ಸ್ವಾದವೆಲ್ಲಿದೆ? ಪುಂಗಿಯ ಏಳು ಬೀಳಿನ ನಾದಕ್ಕೆ ಬಿಲ ಬಿಟ್ಟು ಬಳಿ ಬಂದು ಹೆಡೆಯಾಡಿಸಿ ನಿಲ್ಲುವುದಕ್ಕೆ ನಾನೇನು ತೆವಳಿ ಬಂದ ಸರ್ಪನಲ್ಲ. ಎಡಕೊಡವಿ ಮೇಲೆದ್ದು ಒಕ್ಕಲೆಂದೇ ಹುಟ್ಟಿರುವ ಸರ್ಪ ಸಂತತಿಯ ಆದಿಪುರುಷ ಈ ಸರ್ಪರಾಜ್. ಬೀಸುವ ತಣ್ಣನೆಯ ಗಾಳಿಗೆ ಬೆವರಳಿಸಿ ನಂಜನ್ನೇ ಅಮೃತವನ್ನಾಗಿ ಮಾಡಬಲ್ಲ ದೊಡ್ಡ ಚಾಣಾಕ್ಷ. ಹಾವಿಗೆ ಹಾಲೆರೆದರೆ ಏನು ಫಲ? ಹಾಲೆರೆದ ನೀರ ಎರಚಿ ಬಟ್ಟಲಲ್ಲಿ ವಿಷ ಕುಕ್ಕಿ ಕಳಿಸುವುದೇ ನನ್ನಪ್ಪನಿಂದ ನನಗೆ ಒಪ್ಪವಾಗಿ ಬಂದ ವಂಶಾವಳಿ ಆಸ್ತಿ. ಪರೋಪಕಾರಂ ಪಾಪಾಯ ಪುಣ್ಯಾಯ ಪರಪೀಡನಂ. ಸತ್ತು ಸಮಾಧಿಯಾಗಿದೆ ಪಾಪ ಪುಣ್ಯ ಪರೋಪಕಾರ. ಪಾಪ ಎಂಬ ಅಡಿಪಾಯದ ಮೇಲೆ ಪಾಪಿ ಎಂಬ ಪಗಡೆಯನ್ನ ತೊಟ್ಟು ಪಾತಾಳ ಲೋಕದಲ್ಲಿ ಪಾತಕಿಯಾಗಿ ಮೆರೆಯುತ್ತಿದ್ದೇನೆ. ಏ ಪಾಪಾತ್ಮ ನಂಜುಂಡೇಶ್ವರ, I mean I mean ನಕಲಿ ಮದ್ಯ ಮಾರಾಟದ ರೂವಾರಿ ನಂಜುಂಡೇಶ್ವರ. ಕೊಟ್ಟ ವಚನಕ್ಕೆ ತಪ್ಪಬಾರದೆಂದು ಗೋವು ಸಿಂಹದ ಬಳಿ ತೆರಳಿದ್ದು ಇತಿಹಾಸ. ಆದರೆ ಈ ಸಿಂಹದ ಕಥೆಯೇ ಬೇರೆ. ಪಾಪ ಪುಣ್ಯ ಅಂತ ಮೆರೆಯುತ್ತಿರುವ ಮೃಗಗಳನ್ನು ಬೇಟೆಯಾಡಿ ಹುತ್ತಡಗಿಸುವುದೇ ಈ ಸಿಡಿದೆದ್ದ ಸಿಂಹದ. ಈ ನಂಜುಂಡೇಶ್ವರನ ಅಡ್ಡೆಯ ಮೇಲೆ ದಾಳಿ ಮಾಡಿ ಈ ನಂಜಿನ ದೇಹಕ್ಕೆ ಬೆಂಕಿ ಇಡಲು ಬೇವುಗಾರನಾಗಿ ಬರುತ್ತಿದ್ದಾನೆ one and only excise inspector Ekalavya. ಏ ಏಕಲವ್ಯ, ಅಡ್ಡದಾರಿ ಹಿಡಿದು ಸಿಂಹಾಸನವೇರುವುದು ಪುಡಿ ರೌಡಿಗಳಷ್ಟೇ. ರಾಜಮಾರ್ಗದಲ್ಲಿ ಕುತಂತ್ರದ ಬಲೆ ಬೀಸಿ ಅಧಿಕಾರಿಗಳಿಗೆ ಕಪ್ಪ ಕಾಣಿಕೆಯನ್ನ ನೀಡಿ ರಾಜ ಸಿಂಹಾಸನವೇರುವುದು ಏ ನಂಜುಂಡೇಶ್ವರನಷ್ಟೇ.
ಲೋಕೇಕಲವ್ಯ, ಸರಕಾರ ಕೊಡುವ ಸಂಬಳವನ್ನ ತಿಂದು ಸೈಲೆಂಟ್ ಆಗಿದ್ರೆ ಸ್ವರ್ಗದಲ್ಲಿ ತೇಲಾಡ್ತೀಯ. ವೈಲೆಂಟ್ ಏನಾದ್ರೂ ಎಕ್ಸಾಮ್ ಬುದ್ಧಿ ತೋರಿಸಿದ್ರೆ ಏ ನಂಜುಂಡೇಶ್ವರನ ಕೈಯಿಂದ ಹೊಗೆಯಾಗಿಸ್ಕೊಳ್ತೀಯ. ನಾನ್ಯಾರು? ನಂಜುಂಡೇಶ್ವರ, ನಂಜಿನ ನಂಜುಂಡೇಶ್ವರ. ಏ ನಂಜುಂಡ ತಲೆ ಕೆಟ್ರೆ ತಲೆ ತಿರುಕ, ಮನಸ್ಸು ಕೆಟ್ರೆ ಮನ ಮುರುಕ, ಹೆಸರು ವಿಳಾಸ ಏನಾದ್ರೂ ಕೆಟ್ರೆ ನಾ ಬಲು ಕಟುಕ.